ಹಳ್ಳಿ ಎಸ್ ಗುಂಡ್ಲಹಳ್ಳಿವರೆಗೂ ಇರುವ ಈ ಮಧ್ಯೆ ಇರೋ ಸುಮಾರು ಒಂದು ಹದಿನೈದು ಇಪ್ಪತ್ತು ಹಳ್ಳಿಗಳು ಕದಂಪ.
ಬರ್ಬೇಕಾ? ಬಾಬಾ ರಜಾ, ಸ್ಪೀಡಾಗ ಸ್ಪೀಡಾಗಿ ಬಾ. ಎಕ್ಸಲೇಟರ್ ತಕ್ಕಿ ಎತ್ತು, నువ్వు ఎక్కువ, నువ్వు ఎక్కువ. ಎಕ್ಸಲೇಟರ್ ಡೌನ್ చేయొద్దు, ಎಕ್ಸಲೇಟರ್ ಫುಲ್ ರೈಸ್.
ಸೆಂಟ್ರಾಗ ಬಾ, ಸೆಂಟ್ರಾಗ ಸೆಂಟ್ರಾಗ ಬಾ, ಆ ಕಡೆ ಈ ಕಡೆ ಪಾಚಿ. ನಿಧಾನ ಬರೋರಪ್ಪ, ನಿಧಾನ. ಏ ನಿಧಾನಕ್ಕೆ ಬಾಪ. ಯಾವ ಕಡೆ ನೋಡಬೇಡ, ಸಣ್ಣ ಮುಂದ್ಗಡೆ ನೋಡ್ಕೊಂಡು ಬಾ. ಡೌನ್ ಜಾಸ್ತಿ ಎಕ್ಸ್ಲೇಟರ್ ಯಾರಿಗೇನೆ ಒಮ್ಮೆ.
ಬಿಟ್ರು ಎಕ್ಸಲೇಟ್ರು.
ಎಲ್ರಿಗೂ ನಮಸ್ಕಾರ. ಇದು ಚಿತ್ರಾವತಿ ನದಿಗೆ ಅಡ್ಡಲಾಗಿರುವಂತಹ ಚ ಚಿಂತಾಮಣಿ ಚಿಕ್ಕಬಳ್ಳಾಪುರ ಮತ್ತು ಶಿಡ್ಲಘಟ್ಟಕ್ಕೆ ಮಧ್ಯದಲ್ಲಿ ಬರುವಂತಹ ಯದ್ನೇಗನಹಳ್ಳಿ, ಎಸ್ಗುಂಡ್ಲಹಳ್ಳಿ, ಬೋಯಿನಹಳ್ಳಿ ಗ್ರಾಮಕ್ಕೆ ಅಡ್ಡಲಾಗಿ ಬರುವಂತಹ ಸೇತುವೆಯನ್ನು ಈಗಾಗಲೇ ನಮ್ಮ ಜನಪ್ರತಿನಿಧಿಗಳಿಗೆ ಎಲ್ರಿಗೂ ತಿಳಿಸಿದ್ದೀವಿ. ಆದರೂ ಕೂಡ ನಮ್ಮ ಕಾರ್ಯ ಯಾವುದು ಫಲಪ್ರದವಾಗಿ ಆಗಿಲ್ಲ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಏನು ಇವಾಗ ನಮ್ಮ ಜನಗಳಿಗೆ ತುಂಬ ತೊಂದರೆ ಆಗ್ತಾ ಇರೋದ್ರಿಂದ, ಜನಸಂಪರ್ಕ ಜಾಸ್ತಿ ಇರೋದ್ರಿಂದ ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಇದನ್ನು ನಮಗೆ ಸೂಕ್ತ ಕ್ರಮ ಜರುಗಿಸಬೇಕಾಗಿ ತಮ್ಮಲ್ಲಿ ಜ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇದು ನಮ್ಮ ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕಿಗೆ ನಮಗೆ ನಮ್ಮ ಜನರಿಗೆ ಇದು ಕನಿಷ್ಠ ಅಂತಂದ್ರೂ ಇಪ್ಪ ಮೂವತ್ತು ಕಿಲೋಮೀಟ್ರಿಂದ ಮೂವತ್ತೈದು ಕಿಲೋಮೀಟ್ರ್ ಆಗ್ತದೆ. ಹಾಗಾಗಿ ಇದು ಈ ಸೇತುವೆ ಆದರೆ ನಮಗೆ ಈ ಸೇತುವೆಯಿಂದ ಒಂದು ಹತ್ತು ಕಿಲೋಮೀಟ್ರ್ ಕಡಿಮೆ ಆಗ್ತದೆ ನಮಗೆ. ಅದಕ್ಕೆ ಸೂಕ್ತ ಕ್ರಮ ಜರುಗಿಸಬೇಕು ಜಿ ಮಾನ್ಯ ಜಿಲ್ಲಾಧಿಕಾರಿಗಳು.